ಸಮಸ್ತ ಕನ್ನಡಿಗರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಂಕ್ರಾಂತಿ ಸ್ಪೆಷಲ್ ಏನಪ್ಪ ಅಂತಂದರೆ ಅದು ಮಾದಲಿ. ಇಲ್ಲಿ ನಾನು ಒಂದು ತಟ್ಟೆಗೆ ಹಸೆ ಕಡಲೆ ಹಿಟ್ಟು ಹಾಗೆ ಗೋಧಿ ಹಿಟ್ಟು. ಹಸೆ ಕಡಲೆ ಹಿಟ್ಟು ಎಷ್ಟು ತಗೊಂಡಿವಪ್ಪ ಅಂತಂದರೆ 2 kg ಹಸೆ ಕಡಲೆ ಹಿಟ್ಟಿಗೆ ಅರ್ಧ kgಯಷ್ಟು ಗೋಧಿನ ಮಿಲ್ಲಿಗೆ ಹಾಕಿಸ್ಕೊಂಡು ಬಂದಿದ್ದೀವಿ. ಅದಾದಮೇಲೆ ಅದಕ್ಕೆ ತಣ್ಣೀರು ಹಾಕಿಬಿಟ್ಟು ಈ ಥರ ನಾದ್ಕೊಂಡು ಉಂಡೆ ಉಂಡೆ ಥರ ಮಾಡ್ಕೋಬೇಕು. ಚಿಕ್ಕದಾಗಬೇಕು ಅಂತೇನಿಲ್ಲ, ದೊಡ್ಡ ದೊಡ್ಡ ಉಂಡೆನೇ ಸಾಕು. ಹಾಗೆ ತಣ್ಣೀರೇ ಹಾಕ್ಬೋದು, ಬಿಸಿನೀರು ಬೇಕು ಅಂತ ಏನೂ ಇಲ್ಲ. ಎಣ್ಣೆ ಹಚ್ಚಿ ನಾದಬಾರ್ದು, ಓಕೆನಾ? ಹಾಗೆ ತಣ್ಣೀರು ಹಾಕಿಬಿಟ್ಟು ನಾದ್ಕೋಬೇಕು. ನೋಡಿ, ಇಷ್ಟು ದೊಡ್ಡ ದೊಡ್ಡದಾದರೆ ಆಯಿತು, ಪರವಾಗಿಲ್ಲ, ಏನೂ ಆಗಲ್ಲ. ತೀರಾ ತೆಳ್ಳಗಾದರೆ ಚೆನ್ನಾಗಾಗಲ್ಲ. ಸೊ ಓಕೆನಾ, ಇಷ್ಟಿಷ್ಟು ದಪ್ಪನೇ ಮಾಡ್ಕೊಂಬಿಟ್ಟು ಚೆನ್ನಾಗಿ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡು ನಿಮ್ಗೆ ಯಾವ ಆಕಾರ ಬೇಕೋ ಅದು ನಡೆಯುತ್ತೆ, ಓಕೆ. ಮುರಿಯೋದಲ್ವಾ, ಸೊ ನಡೆಯುತ್ತೆ. ಈ ಥರ ಚೆನ್ನಾಗಿ ಲಟ್ಟಿಸ್ಕೊಳ್ಳೋಣ, ಓಕೆನಾ. ತುಂಬ ದಪ್ಪನೇ ಇರುತ್ತೆ, ದಪ್ಪನೇ ಬೇಕು ಅಂದ್ರೇ ಚೆನ್ನಾಗಿ ಬರುತ್ತೆ ಮೆತ್ತಗೆ. ಸೊ ಈ ಥರ ಉದ್ಬಿಟ್ಟು ಎಲ್ಲನೂ ಒಂದು ಕಡೆ ಹಾಕ್ಕೊಳ್ಳೋಣ. ಇವಾಗ ಹಾಕ್ಕೊಂಡ್ಬಿಟ್ಟು ಏನಪ್ಪ ಅಂತಂದರೆ ನಾವು ಒಲೆ ಮೇಲೆ ಸುಟ್ಕೋತಾ ಇದ್ದೀವಿ. ಯಾಕಪ್ಪ ಅಂದರೆ ಗ್ಯಾಸ್ ಮೇಲೆ ಅಂದರೆ ಒಂದು ಕಡೆ ಕಿಚ್ಚು ಬರುತ್ತೆ, ಒಂದು ಕಡೆ ಬರಲ್ಲ ಅಲ್ವಾ. ಸೊ ಹಾಗಾಗಿ ನಾವು ಸಂಕ್ರಾಂತಿ ಹಬ್ಬ ಅಥವಾ ಹಬ್ಬದ ವಿಶೇಷದಲ್ಲಿ ನಾವು ಒಲೆ ಮೇಲೇ ಅಡುಗೆ ಮಾಡೋದು. ಇವಾಗ ನೋಡಿ, ಈ ಥರ ಒತ್ತಿ ಒತ್ತಿ ಚೆನ್ನಾಗಿ ಸುಡಬೇಕು. ಸುಟ್ಟರೆ ಅದ್ರ ಒಳಗಡೆ ಹಿಟ್ಟು ಏನೂ ಉಳ್ಕೊಳ್ಳಲ್ಲ, ಚೆನ್ನಾಗಿ ಬಂದರೆ. ಯಾಕಂದರೆ ದಪ್ಪ ಇರುತ್ತಲ್ವ ರೊಟ್ಟಿ, ಹಾಗಾಗಿ ಚೆನ್ನಾಗಿ ಒತ್ತಿ ಒತ್ತಿ ಪ್ರೆಸ್ ಮಾಡಿಬಿಟ್ಟು ಬೇಯಿಸ್ಕೊಳ್ಳೋಣ. ಈ ಥರ ನೋಡಿ, ಸ್ವಲ್ಪ ಲೈಟಾಗಿ ಹೊತ್ತಬೇಕು, ತೀರಾ ಕರಕಲಾಗೋದು ಬೇಡ, ಸ್ವಲ್ಪ ಲೈಟಾಗಿ ಓಕೆ ನಡೆಯುತ್ತೆ, ಓಕೆನಾ. ಯಾಕಂದರೆ ಒಳಗಡೆ ಹಿಟ್ಟೆಲ್ಲ ಬೇಯಬೇಕಲ್ಲ, ಹಾಗಾಗಿ ಇಲ್ಲಿ ನೋಡಿ ಇವಾಗ ಈ ಥರ ನಾವು ಎರಡೂ ಕಡೆ ಎಲ್ಲ ಚೆನ್ನಾಗಿ ತಿರ್ವಾ ಮಾಡಿ ಮಾಡಬೇಕು. ಹಾಗೆಯೇ ಆವಾಗಲೇ ಇನ್ಸ್ಟೆಂಟ್ ಬಿಸಿಯಾಗಿರುತ್ತಲ್ಲ, ಆವಾಗಲೇ ತೊಗೊಂಡು ಬಂದು ಕೈಯಲ್ಲಿ ಪುಡಿ ಮಾಡ್ಕೋಬೇಕು. ನೋಡಿ ಎಷ್ಟು ಈಸಿಯಾಗಿ ಸಣ್ಣ ಆಗ್ತಾಯಿದೆ ಅಂತ, ಜಸ್ಟ್ ಒಂದು ಕೈಯಲ್ಲೇ ಆಗುತ್ತೆ. ನೀವು ಆರಕ್ಕೆ ಬಿಟ್ಟರೆ ಅಂದರೆ ಇಷ್ಟು ಈಸಿಯಾಗಿ ಪುಡಿ ಆಗಲ್ಲ, ಓಕೆನಾ. ಈ ಥರ ಮಾಡ್ಕೊಂಬಿಟ್ಟು ಚೆನ್ನಾಗಿ ಕೈಯಲ್ಲೇ ಪುಡಿ ಪುಡಿ ಮಾಡ್ಕೊಳ್ಳೋಣ. ಇದಾದಮೇಲೆ ನಾವು ಏನು ಮಾಡಬೇಕಪ್ಪ ಅಂದರೆ ಮನೆಯಲ್ಲೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಪುಡಿ ಅಂದರೆ ತೀರಾ ಮೈದಾ ಹಿಟ್ಟು ಗೋಧಿ ಹಿಟ್ಟಿನ ಹದಕ್ಕಲ್ಲ, ರವೆ ಇರುತ್ತಲ್ವ, ಸೂಜಿ ರವೆ, ಆ ಒಂದು ಕನ್ಸಿಸ್ಟೆನ್ಸಿಗೆ ಸಾಕು, ಓಕೆನಾ. ಸ್ವಲ್ಪ ಜಗದಾಗ ಅದು ಸಿಕ್ಕಬೇಕು ಬಾಯಿಗೆ, ತೀರಾ ಪೌಡ್ರ್ ಆಗಬಾರ್ದು. ನೋಡಿ ಈ ಥರ ಪುಡಿ ಪುಡಿ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತೆಗೆದಿಟ್ಕೊಳ್ಳೋಣ, ಓಕೆನಾ. ಇದಾದಮೇಲೆ ನಾವು ಇದಕ್ಕೆ ಬೆಲ್ಲ ತೊಗೊಂಡಿದ್ದೀನಿ. ಎಷ್ಟಪ್ಪ ಬೆಲ್ಲ ಅಂತಂದರೆ ಇವಾಗ ನಾನು 2.5 kg ರೊಟ್ಟಿ ಹಿಟ್ಟಿಗೆ 3 kg ಅಥವಾ 3.5 kg ಬೆಲ್ಲ ತೊಗೊಂಡಿದ್ದೀವಿ, ಓಕೆನಾ. ಬೆಲ್ಲನೆಲ್ಲ ಚೆನ್ನಾಗಿ ಕುಟ್ಬಿಟ್ಟು ಪುಡಿ ಮಾಡಿ ಇವಾಗ ಏನು ಬೇಯಿಸಿರ್ತಕ್ಕಂಥ ರೊಟ್ಟಿ ಪುಡಿ ಇದೆಯಲ್ಲ ಅದು, ಆಮೇಲೆ ಬೆಲ್ಲ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ದೊಡ್ಡ ದೊಡ್ಡ ಗಂಟೆ ಇದ್ದರೆ ಅದನ್ನೆಲ್ಲ ತೆಗೆದು ಸೈಡಿಗಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ನಾವು ಮಿಕ್ಸಿ ಜಾರ್ಗೆ ಇನ್ನೊಂದು ಸಲ ಜಸ್ಟ್ ಒಂದು ರೌಂಡ್ ಬೆಲ್ಲ ಅದು ಮಿಕ್ಸ್ ಆಗೋಷ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ, ಓಕೆನಾ. ಚೆನ್ನಾಗಿ ಬೆಲ್ಲ ಎಲ್ಲ ಮಾದಲಿ ಜೊತೆಗೆ ಹಿಟ್ಟು ಜೊತೆಗೆ ಮಿಕ್ಸ್ ಆದರೆ ನಮ್ಮ ಸೂಪರ್ ಟೇಸ್ಟಿಯಾಗಿರೋ ಮಾದಲಿ ರೆಡಿಯಾಗುತ್ತೆ. ಒಂದು ತಿಂಗಳಾದ್ರೂ ಇದು ವೇಸ್ಟ್ ಆಗಲ್ಲ. ಇದಕ್ಕೆ ಪುಟಾಣಿ, ಒಣ ಕೊಬ್ಬರಿ ತುರಿ, ಶುಂಠಿ ಪುಡಿ, ಏಲಕ್ಕಿ ಹಾಕಿದ್ದೀವಿ. ರುಚಿಯಾಗಿರುತ್ತೆ. ಬಿಸಿ ಬಿಸಿ ತುಪ್ಪ ಜೊತೆ ತಿಂತಾ ಇದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.